ವನವಾಸದ ಸಮಯದಲ್ಲಿ ಭೀಮನು ಒಂದು ವಿಶೇಷವಾದ ಸೌಗಂಧಿಕ ಹೂವು ತರಲು ಕಾಡಿಗೆ ಹೋಗುತ್ತಾನೆ. ಆತ ಆತ್ಮವಿಶ್ವಾಸದಿಂದ ವೇಗವಾಗಿ ನಡೆಯುತ್ತಿದ್ದಾಗ ಅಚಾನಕ್ ಒಬ್ಬ ಮೂದುಕೋತಿ ದಾರಿಯನ್ನು ತಡೆದು ಮಲಗಿರುವುದು ಕಾಣುತ್ತಾನೆ. ಅವನ ದೀರ್ಘವಾದ ಬಾಲ ರಸ್ತೆಯನ್ನೇ ಮುಚ್ಚಿದೆ. ಭೀಮ ಕೋಪದಿಂದ, "ಓ ಕೋತಿ, ನಿನ್ನ ಬಾಲ ತೆಗೆದುಕೋ, ನನಗೆ ಬೇಗ ಇದೆ." ಕೋತಿ ನೆಮ್ಮದಿಯಾಗಿ, "ನಾನು ತುಂಬಾ ವಯಸ್ಕ, ನೀನೇ ನನ್ನ ಬಾಲ ಎತ್ತಿ ಹಾಕು." ಭೀಮ ನಗುತ್ತ, "ನನ್ನಂತಹ ಬಲಿಷ್ಠನಿಗೆ ಇದು ದೊಡ್ಡ ಕೆಲಸವೇ, ನೋಡೋ." ಆದರೆ ಅವನು ಬಾಲ ಎತ್ತಲು ಯತ್ನಿಸಿದ್ದು ಬಾಲ ಅಲೆಯಲೂ ಇಲ್ಲ. ಎರಡು ಕೈಗಳಿಂದ ತನ್ನ ಸಂಪೂರ್ಣ ಬಲ ಬಳಸಿ ಎಳೆದು ನೋಡಿದರೂ ಜರಾ ಕೂಡ ಚಲಿಸಲಿಲ್ಲ. ಈಗ ಭೀಮ ಗಾಬರಿಯಾದ. ಇದು ಸಾಮಾನ್ಯ ಕೋತಿ ಅಲ್ಲವೆಂದು ಅರಿತ. ಅವನು ವಿನಯದಿಂದ ಕೇಳುತ್ತಾನೆ, "ನೀವು ಯಾರು?" ಕೋತಿ ಮಂದಹಾಸ ಮಾಡುತ್ತದೆ. ಪ್ರಕಾಶಮಾನವಾಗಿ ತನ್ನ ನಿಜಸ್ವರೂಪ ತೋರಿಸುತ್ತದೆ. ಅವನು ಸ್ವತಃ Mahabali Hanuman ನು. ಹನುಮಂತನು ಹೇಳುತ್ತಾನೆ, "ಭೀಮ, ಬಲಕ್ಕಿಂತ ವಿನಯ ದೊಡ್ಡದು. ನಿನ್ನ ಅಹಂಕಾರ ತೊಡೆದು ಹಾಕಬೇಕೆಂದೇ ನಾನು ಬಂದೆ." ಅವನು ಆಶೀರ್ವದಿಸುತ್ತಾನೆ. "ಕುರುಕ್ಷೇತ್ರ ಯುದ್ಧದಲ್ಲಿ ನಿನ್ನ ರಥಧ್ವಜದ ಮೇಲೆ ನಾನು ಇರುತ್ತೇನೆ. ನಿನಗೆ ಶಕ್ತಿ ಮತ್ತು ಧೈರ್ಯ ನೀಡುತ್ತೇನೆ. ಬಲ ದೊಡ್ಡದು, ಆದರೆ ವಿನಯವೇ ಪರಮಬಲ."